ಹಾಗಾದ್ರೆ ನಿಜವಾಗಿ ಇವರು ದೈವವನ್ನು ನಂಬಿದ್ರಾ? ಇವರಿಗೆ ದೈವ ಉಂಟಾ?
ಈಗ ತಮ್ಮಣ್ಣ ಶೆಟ್ಟರಿಗೆ ಈ ರೀತಿಯಾಗಿ ಹೇಳುವಂತಹ ರವಿ ಪ್ರಸನ್ನ ತಂತ್ರಿಯವರಿಗೆ ಒಂದು ಪ್ರಶ್ನೆ, ನೀವು ದೈವವನ್ನು ನಂಬ್ತೀರಾ? ನಿಮ್ಮ ಕುಟುಂಬದಲ್ಲಿ ದೈವ ಇದೆಯಾ? ನಿಮಗೆ ಮಠದಲ್ಲಿ ಏನಾದರೂ ದೈವಾರಾಧನೆಯ ಬಗ್ಗೆ ಕಳಿಸಿಕೊಡ್ತಾರಾ? ನೀವು ಅಜಾರಂದಾಯನ ಮಣ್ಣಿನಲ್ಲಿ ಕುಳಿತುಕೊಂಡು ತಮ್ಮಣ್ಣ ಶೆಟ್ಟರು ಬಂಗಾರವನ್ನು ಕದ್ದಿದ್ದಾರೆ ಅಂತೇಳಿ ಹಸಿ ಹಸಿ ಸುಳ್ಳು ಹೇಳ್ತೀರಾ ಅಂತ ಹೇಳಿದ್ರೆ, ಆ ಜಾರಂದಾಯನ ಮೇಲೆ, ಆ ಮಣ್ಣಿನ ಮೇಲೆ ನಿಮಗೆ ನಂಬಿಕೆ ಇದೆಯಾ ರವಿ ಪ್ರಸನ್ನ ತಂತ್ರಿಯವರೇ? ಕೊಂಡಾಣದಲ್ಲಿ ಅಜಯ್ ಅಂಚನ್ ಮೇಲೆ ಹಲ್ಲೆ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಕಾಮಂದರ ಪೇಯ್ಡ್ ಟೀಮ್ಗಳು ಬರೆಯೋಕೆ ಶುರು ಮಾಡಿದೆ. ನನಗೆ ಡೌಟ್ ಏನಂತ ಹೇಳಿದ್ರೆ, ಇದನ್ನು ರವಿ ಪ್ರಸನ್ನ ತಂತ್ರಿಯವರ ಟೀಮ್ ಬಳಸ್ಕೊಂಡ್ರಾ ಅಂತ ಹೇಳಿ. ಯಾಕಂದ್ರೆ
ಅದರಲ್ಲೊಬ್ಬ ಗಾಂಪ ಅಂತಿದ್ದಾನಲ್ಲ, ಅವನಿಂದ ಆದದ್ದು.
ಈ ವರ್ಡ್ ಅನ್ನು ಯೂಸ್ ಮಾಡೋದು ಕಾಮಂದನ ಪಟ್ಲ. ಇದನ್ನು ರವಿ ಪ್ರಸನ್ನ ತಂತ್ರಿಯವರು ಕೂಡ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನರ್ಥ? ಹಾಗಾದ್ರೆ ಕೊಂಡಾಣದಲ್ಲಿ ಮೊನ್ನೆ ನಡೆದದ್ದಾದ್ರೂ ಏನು? ರವಿ ಪ್ರಸನ್ನ ತಂತ್ರಿಯವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ತಮ್ಮಣ್ಣ ಶೆಟ್ಟಿಯವರು ಕೊಂಡಾಣದಲ್ಲಿ ಚಿನ್ನವನ್ನು ಕದ್ದಿದ್ದಾರೆ ಅನ್ನುವಂಥ ವಿಚಾರದಲ್ಲಿ.
ಕೊಂಡಾನ ಕ್ಷೇತ್ರ, ನಾನು ಕ್ಷೇತ್ರದ ಹೆಸರು ತೆಗಿತೇನೆ, ಚಿನ್ನದ ಕೇಸು ಬಾಕಿ ಉಂಟು. ದೈವಸ್ಥಾನದ ಚಿನ್ನವನ್ನು ಕದ್ದು ಒಂದು ಏನೆಲ್ಲ ಮಾಡಿಕೊಂಡು ದೈವದ ವಿಚಾರ ಮಾತನಾಡಲಿಕ್ಕೆ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತೇನೆ.
ಬರೀ ರವಿ ಪ್ರಸನ್ನ ತಂತ್ರಿಯವರು ಮಾತ್ರ ಹೇಳುವಂಥದ್ದಲ್ಲ, ಅಲ್ಲಿದ್ದಂತಹ ಮುಗ್ಧ ದೈವ ಭಕ್ತ ತುಳುವರನ್ನು ಕೂಡ ಹೌದು ಅನ್ನುವಂಥ ರೀತಿಯಲ್ಲಿ ಒಪ್ಪಿಸುವ ಹಾಗೆ ಮಾಡ್ತಾರೆ.
ಎಂಜಿನ ಅನ್ಪಾರ ನಿಕುಲು.
ಮತ್ತೆ ಮೊನ್ನೆ ಬಂದು ಅದೇ ಕೊಂಡಾಣದಲ್ಲಿ ಎರಡು ಬೊಂಡ, ಹೂ ಮತ್ತು ಚಿನ್ನವನ್ನು ಇಟ್ಟು ತಮ್ಮಣ್ಣ ಶೆಟ್ಟಿ ಏನು ಬಂಗಾರ ಕದ್ದಿದ್ದೀನಿ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ದೀನಿ, ಅದು ಸುಳ್ಳು ಅಂಥೇಳಿ ಕೊಂಡಾಣದಲ್ಲಿ ಬಂದು ತಪ್ಪು ಕಾಣಿಕೆಯನ್ನು ಕೂಡ ಹಾಕ್ತಾರೆ.
ಕೊಂಡಾನ ಕ್ಷೇತ್ರಡು ಕೊಂಡಾನದ ಪುದರ್ದೆತ್ತಿನೆಕ್ ಕಾಣಿಕೆಲ್ಲ ಬಾರ್ದು ದೈವಡ ಕ್ಷಮೆನು ಕೇಂದ್ರ.
ನೀವೆಲ್ಲರೂ ಕೂಡ ನೋಡಿದ್ರಿ, ತಮ್ಮಣ್ಣ ಶೆಟ್ರು ಮತ್ತೆ ಅಲ್ಲಿಯ ಕೊಂಡಾಣದ ಪ್ರತಿನಿಧಿ ಮತ್ತು ರವಿ ಪ್ರಸನ್ನ ತಂತ್ರಿ ಮತ್ತು ಒಂದಷ್ಟು ಜನ ಕೂಡ ಅಲ್ಲಿ ಇದ್ರು ಪ್ರೆಸ್ ಮೀಟಲ್ಲಿ. ಯಾವುದೇ ಕಾರಣಕ್ಕೂ ಕೊಂಡಾಣದ ಬಗ್ಗೆ ಮಾತ್ರ ಪ್ರಶ್ನೆಯನ್ನು ಕೇಳಬೇಕು, ಬೇರೆ ಯಾವುದೇ ವಿಚಾರ ಕೇಳೋ ಹಾಗಿಲ್ಲ ಅನ್ನುವಂಥ ವಿಚಾರದಲ್ಲಿ ಕೊಂಡಾಣದ ಪ್ರತಿನಿಧಿಗಳು ಕೂಡ ಅಲ್ಲಿ ಹೇಳ್ತಾರೆ. ಸೊ ಹಾಗಾಗಿ ಅವರ ಮಾತಿಗೆ ಗೌರವವನ್ನು ಕೊಟ್ಟು ಯಾವುದೇ ಪ್ರಶ್ನೆಯನ್ನು ಕೂಡ ನಾನು ಕೇಳಿರೋದಿಲ್ಲ. ನನಗೆ ಒಂದು ಕ್ಲಾರಿಫಿಕೇಶನ್ ಬೇಕಿತ್ತು. ಈ ರವಿಪ್ರಸನ್ನ ತಂತ್ರಿಯವರು ಪ್ರೆಸ್ ಮೀಟ್ ಅಲ್ಲಿ ನನ್ನ ಬಗ್ಗೆ ಕೂಡ ಮಾತಾಡಿದ್ರು.
ಅವನೊಟ್ಟಿಗೆ ಗಾಂಪ ಒಬ್ಬ, ಯಾರೊಬ್ಬ ಹುಚ್ಚ ಇದ್ದಾನೆ, ಕಣ್ಣು ದೊಡ್ಡದು ಮಾಡಿ ಬೊಬ್ಬೆ ಹೊಡೆಯುವ, MC ಮಾಡಲಿಕ್ಕೆ ಗೊತ್ತಿಲ್ಲ, ಅಯೋಗ್ಯ.
ಯಾರು ಈ ಹುಚ್ಚ, ಯಾರು ಗಾಂಪ, ಯಾರು ಅಯೋಗ್ಯ ಅನ್ನುವಂಥ ರೀತಿಯಲ್ಲಿ ನಾನು ರವಿ ಪ್ರಸನ್ನ ತಂತ್ರಿಯವರ ಹತ್ರ ಕೇಳೋಕೆ ಅಂಥೇಳಿ, ಸರ್ ಒಂದು ಬೈಟ್ ಕೊಡಿ ಅಂತೇಳಿ ಹೇಳಿದಾಗ,
ನಾನು ಬೈಟ್ ಕೊಡುದಿಲ್ಲ, ನಾವು ಕೊಡುದಿಲ್ಲ. ನೀವು ಬೇಜಾರು ಮಾಡಬಾರ್ದು, ನೀವೆಲ್ಲವನ್ನ ಹಾಳು ಮಾಡಿ ಆಗ್ತಾ ಇದ್ದೀರಿ. ನಿಮ್ಗೆ ನಾನು ಬೈಟ್ ಕೊಡುದಿಲ್ಲ.
ಅಲ್ಲ, ಏನು ಹಾಳು ಮಾಡಿ? ನಾನು ಕ್ಲಾರಿಫಿಕೇಶನ್ ಏನು ಅಂತ ಹೇಳಿದ್ರೆ, ನೀವಲ್ಲಿ ಗಾಂಪ, ಅಯೋಗ್ಯ ಮತ್ತೆ ಹುಚ್ಚ ಅನ್ನುವಂಥ ವಿಚಾರ.
ಒಂದು ನಿಮಿಷ.
ಅದಕ್ಕೊಂದು
ಅಲ್ಲ, ಒಂದು ನಿಮಿಷ. ತಮ್ಮಣ್ಣ ಶೆಟ್ಟರ್ ನೋಡಿ, ಅವರು ವಿಡಿಯೋ ಮಾಡ್ತಿದ್ದಾರೆ. ಎಂತ ಅದು?
ಅಲ್ಲ, ಅದಕ್ಕೆ
ಅಲ್ಲ, ಒಂದು ನಿಮಿಷ, ತಮ್ಮಣ್ಣವರನ್ನು
ಅದಕ್ಕೆ ಕ್ಲಾರಿಫಿಕೇಶನ್ ಕೊಡೋದಿಲ್ಲ ಅನ್ನುವಂತಹ ವಿಚಾರದಲ್ಲಿ ಹೇಳ್ತಾರೆ. ಮತ್ತೆ ಅಲ್ಲಿ ಬಂದಿದ್ದಂತಹ ಮುಗ್ಧ ದೈವಭಕ್ತ ತುಳುವರು ಕೂಡ ಇದರ ಬಗ್ಗೆ ಚರ್ಚೆ ಮಾಡೋಕೆ ಶುರು ಮಾಡ್ತಾರೆ. ಬರೀ ಚರ್ಚೆ ಮಾಡಿರುವಂಥದ್ದು ಮಾತ್ರ ಅಲ್ಲ, ನನ್ನ ಬಳಿಗೆ ಬಂದು ಆ ವಿಡಿಯೋ ಏನು ಮಾಡಿದ್ದಿ ಅದನ್ನು ನೀನು ಡಿಲೀಟ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಒತ್ತಾಯವನ್ನು ಕೂಡ ಮಾಡ್ತಾರೆ. ಆ ವಿಡಿಯೋವನ್ನು ಡಿಲೀಟ್ ಮಾಡಬೇಕು ಅಂತೇಳಿ, ಅಂದರೆ ಸಾಕ್ಷಿ ನಾಶ ಮಾಡುವಂಥದ್ದು. ಏನಾದರೂ ನಾನು ರವಿಪ್ರಸನ್ನ ತಂತ್ರಿಯವರ ಹತ್ರ ಕೇಳಿದ ಕ್ವಶನ್ಗೆ ರವಿಪ್ರಸನ್ನ ತಂತ್ರಿಯವರು ಉತ್ತರ ಕೊಡಲಿಲ್ಲ ಅಂತ ಹೇಳಿದ್ರೆ ಅವರು ಮತ್ತೊಮ್ಮೆ ತಪ್ಪಿತಸ್ಥರು ಅನ್ನುವಂಥ ವಿಚಾರದಲ್ಲಿ ಪ್ರೂವ್ ಆಗುತ್ತೆ ಅಂತೇಳಿ ಆ ವಿಡಿಯೋವನ್ನು ಡಿಲೀಟ್ ಮಾಡಬೇಕು, ಸಾಕ್ಷಿ ನಾಶ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಪ್ರೆಷರ್ ಮಾಡ್ತಾರೆ, ಆ ವಿಡಿಯೋವನ್ನು ಡಿಲೀಟ್ ಮಾಡಬೇಕು ಅಂತೇಳಿ. ಆಗ ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಡಿಲೀಟ್ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಚರ್ಚೆ ಕೂಡ ನಡೆಯುತ್ತೆ. ಅಲ್ಲಿ ಅವರು ಹೇಳಿರುವಂಥದ್ದು ಸರಿ ಹಾಗಾದರೆ ಗಾಂಪ ಹುಚ್ಚ ಅಯೋಗ್ಯ ಅನ್ನುವಂಥ ಮಾತನ್ನು ಹೇಳಿದರೆ ಅದು ಸರಿಯಾ ಅನ್ನುವಂಥ ವಿಚಾರದಲ್ಲಿ ನಾನು ಕೇಳ್ತೀನಿ ಅವರ ಹತ್ರ. ಆಗ ಒಂದಷ್ಟು ಮಾತಿನ ಚಕಾಮಕಿ ಕೂಡ ನಡೆಯುತ್ತೆ. ನಂತರದಲ್ಲಿ ತಮ್ಮಣ್ಣ ಶೆಟ್ರು ಮತ್ತು ಕೊಂಡಾಣದಲ್ಲಿ ಇದ್ದಂತಹ ಜನರು ತಡೀತಾರೆ, ಅಲ್ಲಿಗೇನೆ ನಿಂತೋಗುತ್ತೆ. ಇವರ ಉದ್ದೇಶ ಇದ್ದಿರುವಂಥದ್ದು ಇಷ್ಟೇ, ಆ ವಿಡಿಯೋ ಡಿಲೀಟ್ ಆಗಬೇಕು ಅಂತ. ಅದು ಆಗಿಲ್ಲ. ಸೊ ಹಾಗಾಗಿ ಇವರು ನನ್ನ ಹತ್ರ ಜಗಳಕ್ಕೆ ಕೂಡ ಬಂದಿರುವಂಥದ್ದು. ಆ ವಿಡಿಯೋ ನನ್ನ ಹತ್ರ ಇದೆ ಫುಲ್, ಎಷ್ಟೆಲ್ಲ ಜಗಳ ಮಾಡಿದ್ದಾರೆ, ಏನು ಎತ್ತ ಅನ್ನುವಂಥ ವಿಚಾರದಲ್ಲಿ, ಏನೆಲ್ಲ ಮಾತಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಅದನ್ನು ಯಾವುದೇ ಕಾರಣಕ್ಕೂ ನಾನು ಹಾಕೋದಿಲ್ಲ. ಯಾಕಂತೇಳಿದರೆ ಈ ಮುಗ್ಧ ದೈವಭಕ್ತ ತುಳುವರಿಗೆ ತಂತ್ರಿಯ ದಿಸೆಯಿಂದ ಅವರು ಸುಮ್ಮನೆ ಬಲಿಪಶು ಆಗೋದು ಬೇಡ ಅಂತ. ಯಾಕಂತ ಹೇಳಿದ್ರೆ ತುಂಬ ಜನ ಹೇಳಿದರು, ಅಜಯ್ ಕೇಸ್ ಮಾಡು, ಕೇಸ್ ಮಾಡು, ನಿನ್ನ ಹತ್ರ ವಿಡಿಯೋ ಇದೆ, ಅದನ್ನ ಇಟ್ಕೊಂಡು ಕೇಸ್ ಮಾಡ್ಬೋದು ಅನ್ನುವಂಥ ವಿಚಾರದಲ್ಲಿ. ಸೊ ಆಗ ಅವರಿಗೆ ಗೊತ್ತಾಗುತ್ತೆ ಅನ್ನುವಂಥದ್ರಲ್ಲೂ ಕೂಡ ಹೇಳಿದರು. ಸೊ ಅದಕ್ಕೆ ನಾನು ಹೇಳಿರುವಂಥದ್ದು ಏನು ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ನಾನು ಕೇಸ್ ಅನ್ನುವಂಥದ್ದನ್ನು ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ದೈವ ಕೂಡ ಒಂದು ಮಾತನ್ನು ಹೇಳುತ್ತೆ, ತಾಡಿ ಕೊಂಬುನು ಪೊಲಿಪಡ, ತುರ್ತಿನ ಕಾರಣ ಕಡ್ಪಡ, ಕೋಪೆದ ಬಂಗಾರನು ಕೋಪೆಡುತ್ತುವನ್ವೆ ಅಂತ. ಅದಕ್ಕೆ ಅದನ್ನು ಕೊಂಡಾನದ ದೈವಗಳಿಗೆ ಬಿಟ್ಟಿದ್ದೇನೆ. ನಾಡಿದ್ದು ನೇಮ ಕೂಡ ಇದೆ ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ಪಟ್ಟೆ. ಒಂದು ಬೂಲ್ಯ ಹಿಡಿದು ತಲೆ ತಗ್ಗಿಸಿ ನನ್ನ ಕಂಪ್ಲೇಂಟನ್ನು ಆ ಕೊಂಡಾನದ ದೈವಗಳ ಹತ್ರ ಇಡ್ತೇನೆ. ಸೊ ಹಾಗಾಗಿ ಕೊಂಡಾನದ ಪ್ರತಿನಿಧಿಗಳಿಗೂ ಕಳಕಳಿಯಾಗಿ ಮನವಿ ಮಾಡುವಂಥದ್ದು, ಆ ಅವಕಾಶವನ್ನು ಕೊಡಿ ಅಂತೇಳಿ. ಯಾಕಂತ ಹೇಳಿದರೆ ಈ ಮುಗ್ಧ ದೈವಭಕ್ತ ತುಳುವರನ್ನು ಯಾವ ರೀತಿಯಾಗಿ ಇವರುಗಳು ಬಳಸ್ತಾ ಇದ್ದಾರೆ ಅಂತ ಹೇಳಿದರೆ, ಪತ್ರಕರ್ತರು ಒಂದಷ್ಟು ಪ್ರಶ್ನೆಯನ್ನು ಕೂಡ ಕೇಳ್ತಾರೆ ಪ್ರೆಸ್ ಮೀಟಲ್ಲಿ. ಆಗ
ನೀವು ನಾಲ್ಕು ನಾಲ್ಕು ಜನ ಒಟ್ಟಿಗೆ ಮಾತಾಡಿದ್ರೆ ಎಲ್ಲರೂ ಮಾತನಾಡ್ತಾರೆ, ನೀವು ಜಾಗ್ರತೆ ಮಾಡಿಕೊಳ್ಳಿ.
ಕಡೆಗೆ
ಮಾತಾಡಲಿ, ಮಾತಾಡಲಿ.
ಮಾತಾಡಿ ಮಾತಾಡಿ ಅಂತೇಳಿ ಪ್ರವೋಕ್ ಮಾಡೋಕೆ ಕೂಡ ಶುರು ಮಾಡ್ತಾರೆ. ತುಳುವಿನಲ್ಲಿ ಹೇಳ್ತಾರೆ ಇದನ್ನು ಬಡ್ಕಾವ್ನು ಅಂತೇಳಿ. ಮುಗ್ಧ ದೈವ ಭಕ್ತ ತುಳುವರನ್ನು ಬಲಿಪಶು ಮಾಡುವುದಾ ಹಾಗಾದ್ರೆ ಇವರು? ಯಾಕಂತ ಹೇಳಿದ್ರೆ ಅದೆಷ್ಟೋ ಯುವಕರು ಕೂಡ ಈ ರೀತಿಯೇ ಪ್ರವೋಕಿಗೆ ಒಳಗಾಗಿ ಬಲಿಪಶು ಆಗಿದ್ದಾರೆ. ಇವಾಗಲೂ ಕೂಡ ಜೈಲಲ್ಲಿದ್ದಾರೆ, ಕೇಸ್ಗಳನ್ನು ಹಾಕಿಕೊಂಡು. ಪ್ರವೋಕ್ ಮಾಡಿದಂಥ ವ್ಯಕ್ತಿಗಳು ನಾಯಕರಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಈ ಗಲಾಟೆ ಮಾಡಿದ ಮುಗ್ಧ ದೈವ ಭಕ್ತ ತುಳುವರು ಇವತ್ತೂ ಕೂಡ ಜೈಲಲ್ಲಿದ್ದಾರೆ.
ಹಾಗಾದ್ರೆ ನಿಜವಾಗಿ ಇವರು ದೈವವನ್ನು ನಂಬಿದ್ರಾ? ಇವರಿಗೆ ದೈವ ಉಂಟಾ?
ಈಗ ತಮ್ಮಣ್ಣ ಶೆಟ್ಟರಿಗೆ ಈ ರೀತಿಯಾಗಿ ಹೇಳುವಂಥ ರವಿ ಪ್ರಸನ್ನ ತಂತ್ರಿಯವರಿಗೆ ಒಂದು ಪ್ರಶ್ನೆ, ನೀವು ದೈವವನ್ನು ನಂಬ್ತೀರಾ? ನಿಮ್ಮ ಕುಟುಂಬದಲ್ಲಿ ದೈವ ಇದೆಯಾ? ನಿಮಗೆ ಮಠದಲ್ಲಿ ಏನಾದರೂ ದೈವಾರಾಧನೆಯ ಬಗ್ಗೆ ಕಳಿಸಿಕೊಡ್ತಾರಾ? ನೀವು ಅಜಾರಂದಾಯನ ಮಣ್ಣಿನಲ್ಲಿ ಕುಳಿತುಕೊಂಡು ತಮ್ಮಣ್ಣ ಶೆಟ್ಟರು ಬಂಗಾರವನ್ನು ಕದ್ದಿದ್ದಾರೆ ಅಂತೇಳಿ ಹಸಿ ಹಸಿ ಸುಳ್ಳು ಹೇಳ್ತೀರಾ ಅಂತ ಹೇಳಿದರೆ, ಆ ಜಾರಂದಾಯನ ಮೇಲೆ, ಆ ಮಣ್ಣಿನ ಮೇಲೆ ನಿಮಗೆ ನಂಬಿಕೆ ಇದೆಯಾ ರವಿ ಪ್ರಸನ್ನ ತಂತ್ರಿಯವರೇ? ನಮ್ಮ ಮನೆಯಲ್ಲಿ ದೈವ ಇದೆ, ನಮ್ಮ ಕುಟುಂಬದಲ್ಲಿ ದೈವ ಇದೆ, ವರ್ಷ ವರ್ಷ ಗ್ರಾಮದ ನೇಮಕ್ಕೂ ಕೂಡ ಹೋಗ್ತೀವಿ, ತಲೆ ಬಗ್ಗಿಸಿ ಬೂಳ್ಯವನ್ನು ಕೂಡ ತಗೊಳ್ತೀವಿ, ದೈವಕ್ಕೆ ಇಟ್ಟಂಥ ಬೊಂಡವನ್ನು ಕುಡಿತೀವಿ, ದೈವಕ್ಕೆ ಹಾಕಿದಂಥ ಪೊರಿಯನ್ನು ತಿಂತೀವಿ, ದೈವಕ್ಕೆ ಹಾಕಿದಂಥ ಆಹಾರವನ್ನು ಕೂಡ ತಿಂತೀವಿ. ನೀವು ತಿಂತೀರಾ ರವಿಪ್ರಸನ್ನ ತಂತ್ರಿಯವರೇ? ದೈವಕ್ಕೆ ತಲೆಬಾಗಿ ಬೂಳ್ಯವನ್ನು ತೆಗೆದುಕೊಳ್ಳುವ ಕಾರಣಕ್ಕಾಗಿಯೇ ದೈವಾರಾಧನೆಯಲ್ಲಿ ಅನ್ಯಾಯ ಆದಾಗ, ದೈವಾರಾಧನೆಯಲ್ಲಿ ಮೋಸ ನಡೆದಾಗ, ದೈವಾರಾಧನೆಯನ್ನು ಬಿಸ್ನೆಸ್ ಆಗಿ ಯೂಸ್ ಮಾಡಿದಾಗ ನಾವು ಪ್ರಶ್ನೆ ಮಾಡೋರು ದೈವ ಭಕ್ತ ತುಳುವರು, ನೆನಪಲ್ಲಿಟ್ಕೊಳ್ಳಿ.
ಪನೊಂದುಲ್ಲಕ್ಕೆ ಅನ್ನಗ ದುಮ್ಮದ ಕಾಲದ ದೈವಾರಾಧನ ಕೊಡಿಯಡಿಕ್ ಶುದ್ಧದ ಮಡಿವಾಲಿರು ಪೊಗ್ಗೇರಂದ ಬೊಕ್ಕೇರ್ಲ ಬೊಕ್ಕೇರಜ್ಜಿ ಈ ರೀತಿದ ಕಟ್ಟು ಸಂಪ್ರದಾಯ ಶುದ್ಧದ ಮಡಿವಾಲಿರು ಬತ್ತದು ಆ ಶುದ್ಧದ ತಲಿಪು ತಲಿತದು ಬೊಕ್ಕ ಶುದ್ಧ ಮಲ್ತೊಂಬತ್ತೇರಂದಾಣ ಕೊಡಿ ಬಾಡಿಯರಂದಾಣ ಬೊಕ್ಕ ಏರ್ಲ ಪ್ರವೇಶ ಆಯಿರವಲ್ಲಿ ಬನ್ಪಿನಂಜಿನ ಬಾಕ ವಾ ತಂತ್ರವರ್ಗಲ ಬುರ್ಚಿ ವಾ ಆಗಮ ಶಾಸ್ತ್ರಗಳ ಬುರ್ಚಿ ಬನ್ಪಿನಂಜಿನ ಪೂರ್ವ ಸಂಪ್ರದಾಯ ಇತ್ತು.
16 ವರ್ಗ ಮತ್ತು ಮಡಿವಾಳ ಬಂದರೆ ಕಂಪ್ಲೀಟ್ ಆಗಿ ಶುದ್ಧ ಆಗುತ್ತೆ, ಬೇರೆ ಯಾರೂ ಬೇಕಾಗಿಲ್ಲ ಅಂತೇಳಿ. ಹಾಗಾದರೆ ರವಿಪ್ರಸನ್ನ ತಂತ್ರಿಯವರೇ, ನಿಮ್ಮ ಕೆಲಸ ಏನು ದೈವದ ಕಲದಲ್ಲಿ? ಮೊನ್ನೆ ಹೇಳಿದ್ರಿ ದೈವಕ್ಕೆ ಪ್ರೀತಿಯಿಂದ ಕನ್ನಡ, ತೆಲುಗು, ಮಲಯಾಳಂ, ತುಳು ಯಾವುದ್ರಲ್ಲೂ ಕೂಡ ಮಾತಾಡಿದ್ರೆ ಆಗುತ್ತೆ, ಅದು ನಮ್ಮ ಪ್ರೀತಿ ಅನ್ನುವಂಥ ವಿಚಾರದಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ ರವಿಪ್ರಸನ್ನ ತಂತ್ರಿಯವರೇ, ದೇವರ ಗರ್ಭಗುಡಿಯ ಒಳಗಡೆ ಪ್ರೀತಿಯಿಂದ ನಾವು ಹೋಗಿ ಪೂಜೆ ಮಾಡಬಹುದೇ ತಂತ್ರಿಯವರೇ? ಒಬ್ಬ ಅಡ್ವೊಕೇಟ್ ಆಗಿ ಈ ರೀತಿಯಾಗಿ ಮಾತಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮನ್ನು ಕಂತ್ರಿ, ಅರೆ ಹುಚ್ಚ, ತಂತ್ರಿ ಎಲ್ಲ ವ್ಯಾಪಾರಿ ಅಂತ ಹೇಳಿದ್ರೆ ನಿಮಗೆ ಬೇಸರ ಆಗೋದಿಲ್ವಾ? ನಿಮ್ಮ ಮನೆಯವ್ರ ಹತ್ರ ಒಂದ್ಸಲ ಕೇಳಿ ನೋಡಿ, ನಾನು ಹಾಗೆ ಹೇಳೋಕೆ ಹೋಗೋದಿಲ್ಲ. ಯಾಕೆ ಹೇಳಿ? ನಿಮಗೆ ಅಡ್ವೊಕೇಟ್ ಅಲ್ಲದಿದ್ರು ಒಬ್ಬ ಯೂಟ್ಯೂಬರ್ ಆಗಿ ಲಾದಲ್ಲಿರುವಂಥ ಬೇಸಿಕ್ ನಾಲೆಜ್ ನನಗಿದೆ. ರವಿ ಪ್ರಸನ್ನ ತಂತ್ರಿಯವರೇ, ಮುಂದುವರೆದು ಪರಶುರಾಮನ ಬಗ್ಗೆ ಮಾತಾಡ್ತೀರಾ?
ಪರಶುರಾಮ ಇಲ್ಲ ಎಂಬಂತಹ ಉಕ್ತಿಯನ್ನು ಕೊಟ್ಟು ಏನೆಲ್ಲ ಡಂಬಾಚಾರ ಟಿವಿಯಲ್ಲಿ ಮಾಡಿ.
ಇದೇ ಕಾರ್ಕಳದಲ್ಲಿ ಪರಶುರಾಮನಿಗೆ ಅನ್ಯಾಯ ಆದಾಗ ಪರಶುರಾಮನನ್ನು ಅರ್ಧ ತುಂಡು ಮಾಡಿ ಇವಾಗಲೂ ಇಟ್ಟಿದ್ದಾರೆ. ಒಂದೇ ಒಂದು ಧ್ವನಿಯನ್ನು ಎತ್ತಿದ್ದೀರಾ ರವಿಪ್ರಸನ್ನ ತಂತ್ರಿಯವರೇ? ದೈವವನ್ನು ನಂಬುವಂಥ ತುಳುವರು ನಾವು ಆ ಪರಶುರಾಮನ ಬಗ್ಗೆ ಧ್ವನಿಯನ್ನು ಎತ್ತಿದ್ದೀವಿ. ಹಾಗಾದ್ರೆ ನಾವೀಗ ಕೇಳಬಹುದಾ, ಪರಶುರಾಮನನ್ನು ಪೂಜಿಸುವಂಥ ರವಿಪ್ರಸನ್ನ ತಂತ್ರಿಯವರಿಗೆ ಪರಶುರಾಮನ ಮೇಲೆ ನಂಬಿಕೆ ಇಲ್ವಾ ಅಂತ? ಒಂದು ತಿಳ್ಕೊಳ್ಳಿ ರವಿಪ್ರಸನ್ನ ತಂತ್ರಿಯವರೇ, ಧರ್ಮದೇಟು ಮತ್ತೊಂದು ಇಂಥ ಕುತಂತ್ರ ನೋಡಿ ಅದನ್ನೆಲ್ಲ ದಾಟಿ ಮುಂದೆ ಬಂದಾಗಿದೆ. ಮತ್ತೆ ಅದೇ ಚಾಳಿಯನ್ನು ಮುಂದುವರಿಸಿದ್ರೆ, ನಾನ್ ವೆಜ್ ತಿಂದು ಬೆಳೆದ ದೈವ ಭಕ್ತ ತುಳುವ ನಾನು, ಕೊನೆ ಉಸಿರು ಇರುವವರೆಗೂ 1000 ಜನ ಎದುರು ಬಂದು ನಿಂತರು ಓಡಿ ಹೋಗುವಂಥ ತುಳುವ ನಾನಲ್ಲ.